ಹಾಯ್, ಎಲ್ಲರಿಗೂ ನಮಸ್ಕಾರ. IPL 2025ರ ಮೆಗಾ ಆಕ್ಷನ್ನಲ್ಲಿ ನಮ್ಮ RCB ತಂಡ jacob Bethell ಎನ್ನುವಂಥ ಇಂಗ್ಲೆಂಡ್ ಕ್ರಿಕೆಟಿಗನನ್ನು 2.6 ಕೋಟಿ ರೂಪಾಯಿಯನ್ನು ಕೊಟ್ಟು ತಂಡಕ್ಕೆ ಖರೀದಿ ಮಾಡಿಕೊಳ್ತು. ಇದೀಗ jacob Bethell test ಕ್ರಿಕೆಟ್ನಲ್ಲಿ T20ಯ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆರ್ಭಟದ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಜೊತೆಗೆ ಈ ಬಾರಿಯ ಆಕ್ಷನ್ಗೂ ಮುಂಚೆ ಮತ್ತು ಆಕ್ಷನ್ನ ನಂತರ ನಮ್ಮ RCB ತಂಡದ ಪಾಲಾಗಿರುವಂಥ ರಜತ್ ಪಾಟಿದಾರ್ ಮತ್ತು ಲಿಯಮ್ ಲಿವಿಂಗ್ಸ್ಟನ್ ರವರು ಕೂಡ RCB ತಂಡಕ್ಕೆ ಬಂದ ಮೇಲೆ ಆರ್ಭಟದ ಬ್ಯಾಟಿಂಗ್ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ ಈ ಬಗ್ಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ. ನಿಮಗೆ ಮಾಹಿತಿ ಬೇಕು ಅಂದರೆ ವಿಡಿಯೋನ ನೋಡಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಇಲ್ಲಾಂದರೆ ಈ ವಿಡಿಯೋದ ಎಂಡ್ ಸ್ಕ್ರೀನಲ್ಲೂ ಕೂಡ ವಿಡಿಯೋನ ಹಾಕಿರ್ತೀನಿ, ಅಲ್ಲೂ ಬೇಕಾದರೂ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. ಇದೀಗ ನಮ್ಮ RCB ತಂಡದ ಪಾಲಾಗಿರುವ jacob Bethell New Zealand ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡದ ಪರವಾಗಿ ಬ್ಯಾಟ್ ಬೀಸಿದ jacob Bethell ಅವರು ಕೇವಲ 37 ಬೌಲ್ಗಳಲ್ಲಿ 8 ಬೌಂಡರಿ ಮತ್ತು 1 ಸಿಕ್ಸರ್ನ ಸಹಾಯದೊಂದಿಗೆ 135.14 ಸ್ಟ್ರೈಕ್ ರೇಟ್ನೊಂದಿಗೆ ಅರ್ಧ ಶತಕವನ್ನು ಪೂರೈಸಿದ್ದಾರೆ ಅಂತಲೇ ಹೇಳ್ಬೋದು. ಟೆಸ್ಟ್ ಮ್ಯಾಚ್ ಅಂತ ಬಂದಾಗ ಬೌಲ್ಸ್ಗಳನ್ನು ಜಾಸ್ತಿ ಆಡಿರ್ತಾರೆ, ಆದರೆ ರನ್ಸ್ಗಳನ್ನು ಕಡಿಮೆ ಹೊಡೆದಿರ್ತಾರೆ. ಇದೇ ಆಲ್ಮೋಸ್ಟ್ ಪ್ಲೇಯರ್ಸ್ಗಳ ಸ್ಕೋರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ jacob Bethell ಅವರು ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ T20ಯ ಆರ್ಭಟವನ್ನು ಮಾಡಿ 37 ಬೌಲ್ಗಳಲ್ಲಿ 50 ರನ್ಸ್ಗಳನ್ನು ಬಾರಿಸಿ ಇಂಗ್ಲೆಂಡ್ ತಂಡಕ್ಕೆ 8 ವಿಕೆಟ್ಸ್ಗಳ ಅಂತರದ ಗೆಲುವನ್ನು ತಂದುಕೊಟ್ರು. ಟೆಸ್ಟ್ ಕ್ರಿಕೆಟ್ನಲ್ಲೇ ಇಷ್ಟೊಂದು ಡೇಂಜರ್ ಆಗಿ ಬ್ಯಾಟಿಂಗ್ ಆಡುವಂಥ jacob Bethell ಅವರು T20ಯಲ್ಲಿ ಇನ್ನೂ ಕೂಡ ಡೇಂಜರ್ ಆಗಿ ಬ್ಯಾಟಿಂಗನ್ನು ಆಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆ ನಮ್ಮ RCB ತಂಡ ಈ ಬಾರಿ ಆಕ್ಷನ್ನಲ್ಲಿ ಎಡಗೈ ಬ್ಯಾಟ್ಸ್ಮನ್ ಆಗಿರುವಂಥ jacob Bethell ಅವರನ್ನು ತೆಗೆದುಕೊಂಡಿದ್ದು ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. Will ಜಾಕ್ಸ್ನಷ್ಟೇ ಡೇಂಜರ್ ಆಗಿ ಬ್ಯಾಟಿಂಗ್ ಆಡುವಂಥ jacob Bethell ಅವರು ನಮ್ಮ RCB ತಂಡಕ್ಕೆ ಬಂದಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮೇಲೆ ಕಾಣುವಂಥ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ ನಮ್ಮ RCB ತಂಡದ ಪ್ಲೇಯರ್ಸ್ಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.